ಸ್ನೇಹಿತರೆ, ಚಂದನ್ ಶೆಟ್ಟಿ ಮತ್ತು ನಿವೇದಿತಾ ಗೌಡ ಅವರ ಒಂದು ಡಿವೋರ್ಸ್ ಇವಾಗಲೇ ಆಗಿದೆ. ಇದು ಈ ಒಂದು ವಿಷಯ ನಿಮಗೆ ಎಲ್ರಿಗೂ ಆಲ್ರೆಡಿ ಗೊತ್ತೇ ಇರುತ್ತೆ. ಇವಾಗ ಬಂದಿರುವಂಥ ಹೊಸ ಸುದ್ದಿ ಏನಪ್ಪಾ ಅಂದ್ರೆ, ಪ್ರಥಮ್ ಬಿಗ್ ಬಾಸ್ ಪ್ರಥಮ್ ಬಂದ್ಬಿಟ್ಟು ನಿಮಗೆ ಎಲ್ರಿಗೂ ಗೊತ್ತೇ ಇರುತ್ತೆ. ಬಿಗ್ ಬಾಸ್ ಪ್ರಥಮ್, ನಿವೇದಿತಾ ಗೌಡ ಮತ್ತು ಚಂದನ್ ಶೆಟ್ಟಿ ಮೂರು ಜನ ಕೂಡ ಬಿಗ್ ಬಾಸ್ನಲ್ಲಿ ಒಟ್ಟಿಗೆ ಕಾಣಿಸ್ಕೊಂಡಿದ್ರು. ಇವಾಗ ಬಂದ್ಬಿಟ್ಟು ಪ್ರಥಮ್ ಮತ್ತೆ ಧ್ರುವ ಸರ್ಜಾ ಮತ್ತೆ ಚಂದನ್ ಶೆಟ್ಟಿ ಮೂರು ಜನ ಬಂದ್ಬಿಟ್ಟು ಒಳ್ಳೆಯ ಸ್ನೇಹಿತರು. ಚಂದನ್ ಶೆಟ್ಟಿ ಅವರು ಬಂದ್ಬಿಟ್ಟು ಧ್ರುವ ಸರ್ಜಾ ಅವರ ಒಂದು ಪೊಗರು ಸಿನಿಮಾ ಒಳಗಡೆ ಸಾಂಗ್ಸ್ ಅನ್ನು ಕೂಡ ಅವರೇ ಬರೆದಿದ್ದು, ಅವರೇ ಹಾಡಿದ್ದು, ಅವರೇ ಸಂಗೀತ ನಿರ್ದೇಶನ ಕೂಡ ಮಾಡಿದ್ರು. ಹಾಗಾಗಿ ಸ್ನೇಹಿತರೆ, ಚಂದನ್ ಶೆಟ್ಟಿ, ಪ್ರಥಮ್ ಮತ್ತೆ ಧ್ರುವ ಸರ್ಜಾ ಮೂರು ಜನ ಬಂದ್ಬಿಟ್ಟು ಒಳ್ಳೆಯ ಸ್ನೇಹಿತರು. ಹಾಗಾಗಿ ಪ್ರಥಮ್ ಅವರು ಬಂದ್ಬಿಟ್ಟು ಚಂದನ್ ಶೆಟ್ಟಿ ಮತ್ತು ನಿವೇದಿತಾ ಗೌಡ ಅವರ ಒಂದು ಡಿವೋರ್ಸ್ ಬಗ್ಗೆ ಮಾತನಾಡಿದ್ದಾರೆ. ಅವರು ಏನ್ ಮಾತನಾಡಿದ್ದಾರೆ ಅಂದ್ರೆ, ಅವರು ಹೇಳಿದ್ದಾರೆ, ನಾನು ಧ್ರುವ ಸರ್ಜಾ ಅವರಿಗೆ ಕಾಲ್ ಮಾಡಿ ಹೇಳಿದ್ದೀನಿ ಆಲ್ರೆಡಿ. ಆನಂತರ ನಾನು ಧ್ರುವ ಸರ್ಜಾ ಅವರ ಕಡೆಯಿಂದ ಬಂದ್ಬಿಟ್ಟು ನಾನು ಚಂದನ್ ಶೆಟ್ಟಿ ಅವರಿಗೆ ಮತ್ತು ಹಾಗೆ ನಿವೇದಿತಾ ಗೌಡ ಅವರಿಗೆ ಕಾಲ್ ಮಾಡಿಸ್ಬಿಟ್ಟು ಮಾತನಾಡಿಸ್ತೀನಿ. ನಾನು ಕೈಲಾದಷ್ಟು ನಾನು ಪ್ರಯತ್ನ ಮಾಡಿಬಿಟ್ಟು ಅವ್ರನ್ನ ಒಂದಾಗೋ ಥರ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಆಲ್ರೆಡಿ ಅವರು ಇವಾಗ ನ್ಯೂಸಲ್ಲಿ ಎಲ್ಲ ಕಡೆ ಹೇಳಿದ್ದಾರೆ ಪ್ರಥಮ್ ಅವರು. ನೋಡಬೇಕು ಸ್ನೇಹಿತರೆ, ಧ್ರುವ ಸರ್ಜಾ ಅವರ ಒಂದು ಮಾತನ್ನಾದರೂ ಕೇಳ್ಬಿಟ್ಟು ಚಂದನ್ ಶೆಟ್ಟಿ ಆಯಿತು, ಆನಂತರ ನಿವೇದಿತಾ ಗೌಡ ಮತ್ತೆ ಒಂದಾದರೂ ಆಗ್ಬೋದು, ಗೊತ್ತಿಲ್ಲ ನಮಗೆ. ಪ್ರಥಮ್ ಅವ್ರು ಬಂದ್ಬಿಟ್ಟು ಆಲ್ರೆಡಿ ಅನೌನ್ಸ್ ಮಾಡಿದ್ದಾರೆ, ನಾನು ಇವಾಗ ಹೋಗ್ಬಿಟ್ಟು ಧ್ರುವ ಸರ್ಜಾ ಅವರ ಕಡೆಯಿಂದ ಕಾಲ್ ಮಾಡಿಸಿ ಮಾತಾಡಿಸ್ತೀನಿ ಅಂತ ಹೇಳಿದ್ದಾರೆ. ನೋಡೋಣ ಸ್ನೇಹಿತರೆ, ಮುಂದೆ ಏನಾಗತ್ತಂತ. ಹೆಚ್ಚಿನ ಅಪ್ಡೇಟ್ಗಾಗಿ ನಮ್ಮ ಒಂದು ಪೇಜನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಇವಾಗಲೇ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್.